ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ AITUC Gulbarga ಜಿಲ್ಲೆ ಅಧ್ಯಕ್ಷ ನಾನು ಶಿವಲಿಂಗಮ್ಮ ಹೇಳ್ತಾ ಇದ್ದೀವಿ. ನಾಳೆಯಿಂದ 3 ದಿನಗಳ ಕಾಲ ಹೋರಾಟ ಧರಣಿ ಇದೆ, ಅಹೋರಾತ್ರಿ ಧರಣಿ ಇದೆ. 12, 13, 14 ಈ 3 ದಿನಗಳ ಕಾಲ ಅಹೋರಾತ್ರಿ ಧರಣಿಯಲ್ಲಿ ನಮ್ಮ ಎಲ್ಲಾ ಜಿಲ್ಲೆಯ ಆಶಾ ಕಾರ್ಯಕರ್ತರು ಕೂಡ ಈ ಹೋರಾಟಕ್ಕೆ ಭಾಗವಹಿಸಬೇಕು. ಪ್ರತಿಯೊಬ್ಬರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ನಮ್ಮ ಮುಖ್ಯವಾಗಿ ಬೇಡಿಕೆ ಏನಂದರೆ, ನಮಗೆ 10,000 ರೂಪಾಯಿ ಈ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದು ಕೂಡ ಇವತ್ತಿಗೂ ಕೂಡ ಯಾವುದೇ ಆಶ್ವಾಸನೆ ಕೊಡ್ತಾ ಇಲ್ಲ. ನಾವು ಇಡೀ ರಾಜ್ಯದಂತ ಬೆಂಗಳೂರಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಜಿಲ್ಲಾ ಮಟ್ಟದ, ಎಲ್ಲ ರಾಜ್ಯ ಮಟ್ಟದ ಕೇಳ್ಕೊಂಡು ನಾವು ಬೆಂಗಳೂರಲ್ಲಿ 4 ದಿನಗಳ ಕಾಲ ಜನವರಿ ತಿಂಗಳಲ್ಲಿ ಅಹೋರಾತ್ರಿ ಧರಣೆಗಳನ್ನು ನಡೆಸಿದಾಗ ನಮಗೆ ಸರ್ಕಾರ ಹೇಳಿದೇನೆಂದರೆ, ನಿಮಗೆ 10,000 ರೂಪಾಯಿ ಕೊಡ್ತೀವಿ, ನಾವು 15,000 ರೂಪಾಯಿ ಬೇಡಿಕೆ ಕೊಡಕ್ಕಾಗಲ್ಲ, ನಿಮ್ಗೆ 10,000 ರೂಪಾಯಿ ನಾವು ಕೊಡ್ತೀವಿ. ಅದಕ್ಕೆ ಕಡಿಮೆ ಕೆಲಸ ಮಾಡಿದ ಆಶಾ ಕಾರ್ಯಕರ್ತರಿಗೆ ನಮ್ಮ ಕೈಗಳಿಂದ ಹಾಕಿ 10,000 ರೂಪಾಯಿಗಳನ್ನ ನಿಮಗೆ ಕೊಡ್ತೀವಿ, ಗ್ಯಾರಂಟಿ. ಏಪ್ರಿಲ್ 1 ತಾರೀಕಲ್ಲಿ ನಿಮ್ಗೆ 10,000 ರೂಪಾಯಿ ಅನ್ವಯಿಸುತ್ತದೆ ಅಂತ ಸರ್ಕಾರ ನಮ್ಗೆ ಮಾತು ಕೊಟ್ಟಿತ್ತು. ಅದು ಕೂಡ ನಾವು ಹೋರಾಟಗಳನ್ನು ತಗೊಂಡು ವಾಪಸ್ ಬಂದಿದ್ದೇವೆ. ಏಪ್ರಿಲ್ ಇಂದ ಇಲ್ಲಿವರೆಗೂ ಯಾವುದೇ 10,000 ರೂಪಾಯಿ ಯಾವುದೇ ಆಶ್ವಾಸನೆ ಕೊಡ್ತಾ ಇಲ್ಲ. ಇವತ್ತು ನಾವು ಸರ್ಕಾರ ಅನೇಕ ಕರೆದಿದ್ದಾರೆ, ಮೀಟಿಂಗ್ ಕರೆದಿದ್ದಾರೆ, ಕರೆದ್ರು ಕೂಡ ಯಾವ್ದು ಹೇಳ್ತಾ ಇಲ್ಲ, ನಾ ಮಾಡ್ತಾ ಇದ್ದೀವಿ, ಈಗ ಕೊಡ್ತಾ ಇದೀವಲ್ಲ 5,000 ರೂಪಾಯಿ ಅಂತ ಹೇಳ್ತಾ ಇದ್ದೇವೆ. ಅದಕ್ಕೆ 5,000 ರೂಪಾಯಿಲಿಂದ ಏನಾಗಲ್ಲ. ಇವತ್ತು ನಾವು ಮುಖ್ಯವಾಗಿ ಸರ್ಕಾರ ಏನ್ ಮಾತು ಕೊಟ್ಟಿದೆ ಆ ಮಾತಿನ ಪ್ರಕಾರವಾಗಿ ನಾವು ಉಳಿಸ್ಕೋಬೇಕಾಗಿದ್ದು 10,000 ರೂಪಾಯಿ ಕೊಡೋವರೆಗೆ ನಾವು ಹೋರಾಟಗಳನ್ನು ನಿಲ್ಲಿಸಲು ಮುಂದುವರ್ಸಬೇಕು. 10,000 ರೂಪಾಯಿ ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ ಅಂದರೆ ನಮ್ಗೆ ಆಶಾ ಕಾರ್ಯಕರ್ತರಿಗೆ ನಿವೃತ್ತಿ ವೇತನ ಕೊಡಬೇಕು. ನಿವೃತ್ತಿ ಮಾಡಿ ಇವಾಗ ಬರೆಗೈಲಿಂದ ಮನೆ ಕಳಿಸಿದ್ದಾರೆ. ಅವ್ರಿಗೆ ಕೂಡ ಪಶ್ಚಿಮ ಬಂಗಾಳಲ್ಲಿ ಅವರಿಗೆ 5 ಲಕ್ಷ ರೂಪಾಯಿ ಇಡಿಗಂಟು ಕೊಡ್ತಾ ಇದ್ದಾರೆ ನಿವೃತ್ತಿ ವೇತನ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕೂಡ ನಿವೃತ್ತಿ ವೇತನ 5 ಲಕ್ಷ ರೂಪಾಯಿ ಕೊಡ್ಬೇಕಂತ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಮೂರನೇ ಬೇಡಿಕೆ ಅಂದರೆ ಜನಸಂಖ್ಯೆ ಆಧಾರದ ಮೇಲೆ ಆಶಾ ಕಾರ್ಯಕರ್ತರು ಅವಾಗೆ 1,000 ಜನಸಂಖ್ಯೆ ಅಂತ ಕೇಂದ್ರ ಸರ್ಕಾರದಿಂದ ನಮ್ಗೆ ಆಯ್ಕೆ ಮಾಡಿ ತಗೊಂಡಿದೆ. ಇವಾಗ ರಾಜ್ಯ ಸರ್ಕಾರ ಹೇಳುತ್ತೆ ನಿಮ್ಗೆ 1,000ರಿಂದ 2,000 ಜನಸಂಖ್ಯೆಯಲ್ಲಿ ಒಂದು ಆಶೆ ಕೆಲಸ ಮಾಡ್ಬೇಕು, ಉಳಿದ ಆಶೆಗಳು ಕೂಡ ಬೇರೆ ಏರಿಯಾದಾಗ ಹೋಗಿ ಕೆಲಸ ಮಾಡ್ಬೇಕಂತ ಹೇಳ್ತಾ ಇದೆ. ಅದು ಕೂಡ ನಾವು ಒಪ್ಪಲ್ಲ, ಅದು ಕೂಡ ನಾವು ಅದು ಕಡೆ ಕೈ ಬಿಡ್ಬೇಕಂತ ನಾವು ಕೇಳ್ತಾ ಇದ್ದೇವೆ. ನಾಲ್ಕನೇ ಬೇಡಿಕೆ ಅಂದ್ರೆ ನಮ್ಗೆ ಆಶಾ ಕಾರ್ಯಕರ್ತರಿಗೆ ರಜೆ ಕೊಡ್ಬೇಕು. ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಇರ್ತೇವೆ, ಏನಾದ್ರೂ ತೊಂದರೆಗಳು ಇರ್ತವೆ, ಅದು ಕೂಡ ನಮ್ಗೆ ರಜೆಗಳನ್ನು ಕೊಡಬೇಕು. ಮತ್ತೆ ನಮ್ಮ ಆಶಾ ಕಾರ್ಯಕರ್ತರಿಗೆ ESI, gratuity, PF ಎಲ್ಲ ಕೂಡ ಸರ್ಕಾರಿ ನೌಕರಿಗಳಿಗೆ ಕೂಡ ಏನ್ ಅನ್ವಯಿಸುತ್ತದೆ ಅದಕ್ಕೆ ಕೂಡ ನಮ್ಗೆ ಆಶಾ ಕಾರ್ಯಕರ್ತರಿಗೆ ಕೊಡ್ಬೇಕಂತ ನಾವು ಕೇಳುತ್ತೇವೆ. ಈ ಹೋರಾಟಗಳನ್ನು 3 ದಿನಗಳ ಕಾಲ ನಡೀತಾ ಇರ್ತದೆ. ಅದಕ್ಕೆ ಕೂಡ ನಮ್ಮ ಆಶಾ ಕಾರ್ಯಕರ್ತರು ಈ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ.